ವೀಕ್ಷಕರೇ, ನಾವಿರುವ ಜಾಗ ಈಗ ಕಲ್ಮಕಾರಿನ ಬಾಲೆಬೈಲು. ಇಲ್ಲೊಂದು ಕಳೆದ ಒಂದು ವಾರದಿಂದ ಒಂದು ವಿಶೇಷತೆ ಕಂಡುಬಂದಿದೆ. ಇಲ್ಲೊಂದು ಜಾಗ ಇದೆ, ಬಾಲೆಬೈಲು, ಒಂದು ಉಮೇಶ್ ಬಿಲಿಮಲೆ ಎಂಬವರ ಜಾಗ ಇದೆ. ಅವರ ಒಂದು ರಬ್ಬರ್ ತೋಟ ಇತ್ತು. ಇಲ್ಲಿ ಕೃಷಿ ಅಂದರೆ ರಬ್ಬರ್ ತೋಟವನ್ನು ತೆಗೆದು ಬೇರೊಂದು ಉತ್ಪತ್ತಿಯನ್ನು ಮಾಡುವ ಉದ್ದೇಶದಿಂದ ಇಲ್ಲಿ JCB ಮುಖಾಂತರ ಮಣ್ಣನ್ನು ಅಗೆಯಲಾಗ್ತಿತ್ತು. ಈ ಸಂದರ್ಭ ಇಲ್ಲೊಂದು ಗುಹೆ, ಅಂದರೆ ಹಿಂದಿನ ರಾಜರುಗಳ ಅವಧಿಯ ಗುಹೆ ಎನ್ನಲಾದ ಒಂದು ಸುರಂಗ ಕಂಡುಬಂದಿದೆ. ಅದರ ಬಗ್ಗೆ ಏನು ಇದೆ, ಅದರ ಒಳಗೆ ಹೇಗಿದೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಈಗ ಇಲ್ಲೊಂದು ಗುಳಿ ಕಾಣ್ತದೆ. ತೂತು ಒಂದು ಫೀಟ್ ಅಗಲ ವ್ಯಾಪ್ತಿಯ ಒಂದು ತೂತು ಕಾಣ್ತದೆ. ಇದು ಈ ಭಾಗ ಮುರ ಕಲ್ಲಿಂದ ಗಟ್ಟಿಯಾಗಿರುವ ಜಾಗ. ಈ ಭಾಗದಲ್ಲಿ ಈ 1 ಫೀಟ್ ಅಗಲದ ಒಂದು ತೂತಿನ ಒಳಗೆ ಒಂದಷ್ಟು ಭಾಗವನ್ನು ಕೊರೆಯಲಾಗಿದೆ. ಅದರ ಒಳಗೆ ಅದರ ವಿನ್ಯಾಸ ಹೇಗಿದೆ, ಇದಕ್ಕೆ ಎಷ್ಟು ಶ್ರಮಪಟ್ಟಿರ್ಬೋದು ಅನ್ನೋದನ್ನು ಇದರ ಒಳಗೆ ಇಳಿದು ನೋಡೋಣ, ಆಗ ಗೊತ್ತಾಗ್ತದೆ. ಇಲ್ಲಿ ಕಾಣುತ್ತಿರುವುದು 1 ಅಡಿ ವ್ಯಾಪ್ತಿಯ ಒಂದು ತೂತು. ಇದರ ಒಳಭಾಗದಲ್ಲಿ ಪಿರಮಿಡ್ ಮಾದರಿಯಲ್ಲಿ ಇದನ್ನು ಕಲ್ಲಿನನ್ನು ಕೆತ್ತಲಾಗಿದೆ. ಈ ಹಿಂದೆ ಸಾಕಷ್ಟು ಕೆಲಸ ಮಾಡಿರುವುದು ಇದರಲ್ಲಿ ಕಂಡುಬಂದಿದೆ. ಅಡಿಭಾಗದಲ್ಲಿ ಸುಮಾರು ಒಂದು 2 ಮೀಟರ್ ಅಥವಾ 4 ಮೀಟರ್ ವ್ಯಾಸ ಹೊಂದಿರುವ ಒಂದು ವೃತ್ತಾಕಾರದ ಜಾಗ ಇದೆ. ಕನಿಷ್ಠ ಒಂದು 10 ಜನಕ್ಕಿಂತ ಜಾಸ್ತಿ ಇಲ್ಲಿ ಬಂದು ಕುಳಿತುಕೊಳ್ಳಬಹುದಾದ ಅಥವಾ ರೆಸ್ಟ್ ತಗೊಳ್ಳಬಹುದಾದ ಜಾಗ ಇದೆ. ಈ ಹಿಂದೆ ರಾಜರುಗಳ ಕಾಲದಲ್ಲಿ ರಕ್ಷಣೆಗೋಸ್ಕರ ಇದನ್ನು ಮಾಡಿರಬಹುದು ಎಂದು ಅಂದಾಜಿಸಲಾಗಿದೆ.
ವೀಕ್ಷಕರೇ, ಇಲ್ಲೀಗ ಕಾಣ್ತಾ ಇದ್ದೀರಾ, ಇದೊಂದು ಈ ಗುಹೆ ಅಥವಾ ಸುರಂಗ ಮಾದರಿಯ ಒಂದು ಅಡಗುತಾಣ ಅನ್ನಬಹುದು. ಅದರಲ್ಲಿ ಅದಕ್ಕಿರುವ ಗಾಳಿಯ ವ್ಯವಸ್ಥೆ. ಇಲ್ಲೊಂದು ತೂತು ಕಾಣುತ್ತದೆ, ಉಸಿರಾಟಕ್ಕಾಗಿರುವ ಗಾಳಿಯ ವ್ಯವಸ್ಥೆ. ಇದೇ ಥರದ ಇದೇ ಮಾದರಿಯ ಗಾಳಿಯ ವ್ಯವಸ್ಥೆ ಇರುವ ಕನಿಷ್ಠ 4 ತೂತುಗಳಿವೆ ಅನ್ನೋದು ಇಲ್ಲಿಂದ ಈಗ ಹೇಳ್ತಾ ಇದ್ದಾರೆ.
4
ಇಲ್ಲಿ ಇದು ಈಗ ಕಾಣ್ತಾ ಇರಬಹುದು. ಇದು ಬಿಟ್ಟು ಈಗ ಏನು ಈ ಗುಹೆ ಇದೆ ಅನ್ನೋದ, ಅದಕ್ಕೆ ಸುತ್ತಾಕಾರವಾಗಿ ಗಟ್ಟಿ ಮುರಕಲ್ಲಿನ ಒಂದು ವ್ಯವಸ್ಥೆ ಇದೆ. ಎಲ್ಲಿ ಗಟ್ಟಿಯಾಗಿದೆ ಮತ್ತು ಎತ್ತರದ ಭಾಗದಲ್ಲಿದೆ, ಅದೇ ಭಾಗವನ್ನು ಉಪಯೋಗಿಸಿ ಇದೊಂದು ಗುಹೆಯನ್ನು ರಚಿಸಲಾಗಿದೆ.
ದೇವಸ್ಥಾನದ
ಪ್ರಾಕೃತಿಕ ದತ್ತವಾದ ಈ ಒಂದು ವ್ಯವಸ್ಥೆಯನ್ನು ಭದ್ರತೆಗೋಸ್ಕರನೇ ಮಾಡಿದಂತಿದೆ.
ಗುಹೆ ಬಗ್ಗೆ ಹೇಳಿದ್ದು ಕೇಳಲಿಲ್ಲ.
ಕೇಳಿಲ್ಲ.
ಈಗ ಮೊನ್ನೆ ಈಗ JCB open ಆಗುವಾಗ ಗೊತ್ತಾಗಿದ್ದು
ಅಲ್ಲಿ ಏನು ಅಂತ ಇರ್ಬೋದು ಅಂತ ನಿಮ್ಮ ಊಹನೆ ಪ್ರಕಾರ ಅದು ಏನಾಗಿರ್ಬೋದು?
ಅದು ಅಣಗುತಾಣೆ ತಳಿ ನಾವು ಲೆಕ್ಕ ಹಾಕಿದ್ದು.
ಹಾಂ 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 ಅದೇ.
ಬ್ರಿಟಿಷರ ಕಾಲದ್ದೆಲ್ಲ, ಮೊದಲಿನ ಕಾಲದ್ದು ಅಣಗುತಾಣೆ.
ಇದು ನಮಗೆ ಹೀಗೆ ನೋಡುವಾಗ ಒಂದು ಹಡಗು ತಾಣ ಆಗಿರ್ಬೋದು, ಮುಂದೆ ರಾಜರ ಕಾಲದಲ್ಲೆಲ್ಲ ಬಂದಿದ್ದಿರ್ಬೋದು ಅಂತ ನೋಡುವಾಗ ಒಂದು ಆಗ್ತದೆ.
ಹಾಂ ಹ್ಞೂ ರಕ್ಷಣೆಗೋಸ್ಕರ
ರಕ್ಷಣೆಗೋಸ್ಕರ ಇದ್ದಿರ್ಬೋದು, ಮಾಡಿಕೊಂಡಿರ್ಬೋದು ಅಂತ.
ಹಾಂ ಹಾಂ ಹಾಂ. ನಿಮ್ಮ ಹಿರಿಯರೇನಾದರೂ ಹೇಳಿದ್ದನ್ನು ಕೇಳಿದ್ದೀರಾ?
ಅಂದರೆ ನಮ್ಮದು ಕೆಳಗೆ ಮನೆ ಅಜ್ಜಿ ಎಲ್ಲ ಮುಂಚೆ ಹೇಳಿದ ಹಾಗೆ ಇದು ದಂಡು ಬರ್ತಿದ್ರು ಅಂತ ಹೇಳ್ತಿದ್ರು.
ಹಾಂ ಹ್ಞೂ ಹ್ಞೂ
ಅಂದರೆ ಅರೆ ಭಾಷೆಯಲ್ಲಿ ದಂಡು ಬರ್ತಿದ್ರು ಅಂತ.
ಹ್ಞೂ ಹ್ಞೂ
ಹಾಗೆಲ್ಲ ಬಂದು ಬ್ರಿಟಿಷರಿಗೆಲ್ಲ ಹೆದರಿ ಆ ಟೈಮಲ್ಲೆಲ್ಲ ಮಾಡಿದ್ದಿರ್ಬೋದು ಅಂತ.
ಹ್ಞೂ. ವೀಕ್ಷಕರೇ, ಈಗ ನಾವು ಇರುವ ಸ್ಥಳ ಉಮೇಶ್ ಬಿಲಿಮಲೆ ಅವರ ಮನೆ. ಈಗ ನಾವು ತೋರಿಸಿರುವ ಗುಹೆ ಭಾಗ ಇದು. ಈ ಜಾಗ ಇವರಿಗೆ ಸೇರಿರ್ತದೆ. ಇವರು ತಮ್ಮ ಕೃಷಿಗೋಸ್ಕರ ತಮ್ಮ ರಬ್ಬರ್ ಮರವನ್ನು ಕಡಿದು ಹೊಸ ಕೃಷಿಯನ್ನು ಮಾಡುವ ಉದ್ದೇಶದಿಂದ ಮಾಡುವಾಗ ಇದು ಈ ಒಂದು ಪಳೆಯುಳಿಕೆ ಅಂತ ಹೇಳ್ಬೋದು, ಅಥವಾ ಪುರಾತನದೊಂದು ಕಣಜ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಅದು ನಮ್ಮ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಅವರು ಏನು ಹೇಳ್ತಾರೆ ಕೇಳೋಣ.
1957ರಲ್ಲಿ ನಾವು ಸ್ವಂತಕ್ಕೆ ಬಂದದ್ದು ಪಂಜ ಕಡೆಯಿಂದ.
ಹ್ಮ್ ಹ್ಮ್
ಅದರಲ್ಲಿಯೂ ಈ ಭೂಮಿ ಇದೆಯಲ್ಲ, ಇದು 1970ರಲ್ಲಿ ನಾನು ಸ್ವಂತ ಹೆಸರಿಗೆ ಮಾಡಿಕೊಂಡೆ.
ಹ್ಮ್
ಆನಂತರ ಹತ್ರ ಹತ್ರ 52 ವರ್ಷ ಕಳೆಯಿತು.
ಹ್ಮ್
ಮೊನ್ನೆ ನಮ್ಮ ಅಲ್ಲಿ ಆ ಜಾಗದಲ್ಲಿ ರಬ್ಬರು 25-30 ವರ್ಷ ಆದ ರಬ್ಬರ್ ಮರವನ್ನು ಕಡಿಯುವಾಗ ಅದರಲ್ಲಿ ಅರಣ್ಯ ಕೃಷಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೆಬ್ಬೇವಿನ ಬಗ್ಗೆ ಆಸಕ್ತಿ ಹೊಂದಿ 4000 ಗಿಡವನ್ನು ಕೂಡ ತಂದು ಇಲ್ಲಿ ಈಗ ಮನೆ ಎದುರು ಅಂಗಳದಲ್ಲಿ ನೋಡ್ತಾ ಸಾಕ್ತಿದ್ದೆ. ಹಾಗೆ ಅದಕ್ಕಾಗಿ ಭೂಮಿಯನ್ನು ತಯಾರು ಮಾಡಬೇಕಲ್ಲ, ಹಾಗೆ JCBಯನ್ನು 10-15 ದಿವಸದಿಂದ ಕೆಲಸ ಮಾಡುವಾಗ ಆಕಸ್ಮಿಕವಾಗಿ ಆ ಕಸವನ್ನೆಲ್ಲ, ಕೊಳೆಯನ್ನೆಲ್ಲ, ಕಾಡುಗಳನ್ನೆಲ್ಲ ರಾಶಿ ಮಾಡಿ ಬೆಂಕಿ ಕೊಡುವಾಗ ಆ ಸ್ಥಳ ಸ್ಫುಟವಾಗಿ ಕಂಡು ಬಂತು. ಅದನ್ನು ಕಂಡುಬಿಟ್ಟು, ಅಯ್ಯೋ ಇದೇನು ವಿಶೇಷ, ಇಲ್ಲಿ ಬಾವಿ ಇದೆ ಅಂತ ಬೊಬ್ಬೆ ಹಾಕಿ ಹೇಳಿದರು. ಆಗ ಸಹಜವಾಗಿ ಡ್ರೈವರ್ ಬಂದ. ಅವನು, ನಾನು ಅಲ್ಲಿ ಪಕ್ಕದಲ್ಲಿದ್ದೆ, ನನಗೆ ಕೂಡ ಗೊತ್ತಿರಲಿಲ್ಲ. ಯಾಕೆಂತ ಹೇಳಿದರೆ ಆ ಜಾಗದಲ್ಲಿ ನಾನು ಎಷ್ಟೋ ವರ್ಷದಿಂದ ಓಡಾಡ್ಕೊಂಡಿದ್ದವ. ಆದರೆ ಎಷ್ಟು ಚಕ್ಕಡವಾಗಿ ಅದು ರಚನೆ ಆಗಿತ್ತಂದರೆ, ಅದಕ್ಕೆ ಕೊಡುವಂಥ ಮುಚ್ಚಳ ಇದೆಯಲ್ಲ, ಇವತ್ತಿನ ಭರಣಿಗೆ ನಾವು ಉಪ್ಪಿನಕಾಯಿ ಹಾಕುವ ಭರಣಿಗೆ ಒಂದು ಮುಚ್ಚಳ ಮಾಡ್ತೇವಲ್ಲ, ಆ ರೀತಿಯ ಮುಚ್ಚಳ. ಅದಕ್ಕೂ ಮೊರಕಲ್ಲಿದೆ. ಮೊರಕಲ್ಲಂದರೆ ಸಾಮಾನ್ಯವಾಗಿ ಕಿತ್ತಿ ಕಡಿಯುವ ಮೊರಕಲ್ಲಲ್ಲ, ಕಲ್ಲಿನಲ್ಲಿ ಸಾಧಾರಣ ಕತ್ತಿಯಲ್ಲಿ ಕಡಿದು ಮುಟ್ಟುವಂಥ ಮೊರಕಲ್ಲು, ಕಪ್ಪು ಬಣ್ಣದ್ದು. ಅದನ್ನು ರಚನೆ ಮಾಡಬೇಕಾಗಿ ಕೊರೆದು ಮಾಡಬೇಕಾದ್ರೆ ಕನಿಷ್ಠ ಒಂದು 6 ಅಲ್ಲ ಒಂದು ವರ್ಷ ಸಮಯ ಕೂಡ ಬೇಕಾದೀತು. ಯಾಕೆಂದರೆ ಉಳಿಯಲ್ಲಿ ಕೆತ್ತಿ ಮಾಡಿದಲ್ಲ, ಬರೀ ಕೈಯಲ್ಲಿ ಉಳಿ ಕಟ್ಟಿಕೊಂಡು ಕೂತು ಮಾಡಿದ ಕೆಲಸ ಇದು. ಕೊಡಗಿನ ಅರಸರಿಗೆ ಸಾವಿರ ವರ್ಷಗಳಿಂದಲೂ ಸುಬ್ರಹ್ಮಣ್ಯ ದೇವಸ್ಥಾನದ ಬಗ್ಗೆ ತುಂಬ ನಂಬಿಕೆ. ಆಸ್ತಿಕ ಪರಂಪರೆಯವರು ಪ್ರತಿ ವರ್ಷ ಹೋಗುವಂಥ ಸಂದರ್ಭದಲ್ಲಿ ಇದು ಉಪಯೋಗ ಆಗಿರ್ಬೋದು ಅಂತ ನನ್ನ ಊಹೆ. ಆಗ ಸಹಜವಾಗಿ ರಾಜರ ಕಾಲದಲ್ಲಿ ಬದಲಾವಣೆ ಆಗುವಾಗ ಅಥವಾ ಇನ್ನೊಂದು ಕಡೆ ರಾಜರು ಇದನ್ನು ವಶಪಡಿಸಿಕೊಳ್ಳಲು ಯುದ್ಧ ಮಾಡುವ ಸಂದರ್ಭದಲ್ಲಿ ಅವರ ಚಲನವಲನವನ್ನು ತಿಳಿದುಕೊಳ್ಳಲು ಅಡಗುದಾಣವಾಗಿ ಇವತ್ತಿನ ಬಂಕರ್ ರೀತಿಯಲ್ಲಿ ಅದು ಉಪಯೋಗ ಆಗಿರಬಹುದು. ಅಥವಾ ಶಸ್ತ್ರಾಗಾರವನ್ನು ಸಂಗ್ರಹ ಮಾಡಿ ಅದನ್ನು ಜೋಡಿಸಿ ಅಗತ್ಯ ಸಂದರ್ಭದಲ್ಲಿ ತೆಗೆದು ಮಾಡುವಂಥ, ಯುದ್ಧ ಮಾಡುವಂಥ ಕೋಣೆ ಆಗಿರ್ಬೋದು. ಹೆಬ್ಬೇವು ಗಿಡ ನೆಟ್ಟರೂ ಕೂಡ ಆ ಜಾಗದಲ್ಲಿ ನೆಡಲಿಕ್ಕಾಗೋದಿಲ್ಲ. ಅದನ್ನು ಒಂದು ನಾನು ವೈಯಕ್ತಿಕವಾಗಿ ಅದನ್ನು ರಕ್ಷಣೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಇವತ್ತು ನಾಳೆ ಅಲ್ಲ, ಅಂತಕ್ಕೆ ಒಂದು ಈ ಮಳೆಗಾಲದೊಳಗೆ ಒಂದು ಮಾಡಿಕೊಂಡು ಅದನ್ನು ಮುಂದಕ್ಕೆ ಈ ಬಗ್ಗೆ ಇತಿಹಾಸ ಬಗ್ಗೆ ತುಂಬ ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳು ಬರುವಾಗ ನೋಡಿ ಅವರ ಅಭಿಪ್ರಾಯವನ್ನು ಪಡ್ಕೊಳ್ಳಿಕ್ಕೆ ಇದೊಂದು ಸಾಧನ ಇರಲಿ. ಹಾಗಾಗಿ ಪೂರಕವಾಗಿ ನಾನೊಂದು ತನ್ನ ಅದಕ್ಕೆ ಇಷ್ಟಪಟ್ಟು ನಾನು ಅವರಿಗೆ ಸಹಾಯ ಅಂತ ಸಾಧ್ಯ ಇಲ್ಲ, ನನ್ನ ಕರ್ತವ್ಯವನ್ನು ಮಾಡ್ತೇನೆ. ಯಾಕೆಂದರೆ ಭಾರತೀಯನಾಗಿ ನನ್ನ ಕರ್ತವ್ಯ. ಪಳೆಯುಳಿಕೆ ಇತಿಹಾಸದ ಬಗ್ಗೆ ಇರುವಂಥ ಯಾವುದೇ ರಚನೆ ಇದ್ದರೂ ಕೂಡ ಕಾಪಾಡಿಕೊಳ್ಬೇಕು. ಪತ್ರಿಕೆ ಸರಿ, ವ್ಯಕ್ತಿಗಳು ಸರಿ, ಹೀಗೆ ಹೀಗೆ ಆದರೆ ಮಾತ್ರ ಆ ಸ್ಥಳದ ಮೌಲ್ಯವನ್ನು ಮಾಡಲು ಸಾಧ್ಯ ಅಂತ ನನ್ನ ನಿಖರವಾದ ಮಾತು.
ವೀಕ್ಷಕರೇ, ಈಗ ಅಲ್ಲಿ ಕಾಣುತ್ತಿರುವ ಜಾಗ ಗುಹೆ ಇರುವ ಜಾಗ. ಅದು ಸುತ್ತಲೂ 4 ಪರ್ವತಗಳ ಸುತ್ತಲಿಕೆ ಹೊಂದಿರುವ ಮಧ್ಯಭಾಗದಲ್ಲಿರುವ ಪರ್ವತದ ಜಾಗ. ಸುದ್ದಿ ನ್ಯೂಸ್ ಶಿವರಾಮ ಕಜಮೂಲೆ ಜೊತೆ ಕ್ಯಾಮರಾಮನ್ ಕುಶಾಲಪ್ಪ ಕಾಂತಕುಮೇರಿ, ಸುದ್ದಿ sullia.